ಹರೀಶ್.
ಹರೇ ಶ್ರೀನಿವಾಸ. ಬ್ರಹ್ಮ ಕೊರವಂಜಿ ಅದರಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಜೋರಾಗಿ ಹೇಳಿಮ್ಮ.
ಸುಮಾ ರಾಘವೇಂದ್ರ.
ಸುಮಾ ರಾಘವೇಂದ್ರ. ಹಾಂ, ಈಗ ತಾವು ಇಲ್ಲೇ ಇರ್ತೀರಿ?
ಹಾಂ, ಚಿಕ್ಕಬಾಣಾವರ.
ಯಾವ ಚಿಕ್ಕಬಾಣಾವರದಲ್ಲಿ ಇರ್ತೀರಿ. ಹಾಂ, ಈಗ ತ ತಮಗೆ ನಾನು ಬ್ರಹ್ಮ ಕೊರವಂಜಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ, ತಯಾರಾಗಿದ್ದೀರಾ?
ಹ್ಞೂ.
ಮೊದಲನೇ ಪ್ರಶ್ನೆ ತಮಗೆ, ಹೇಗೆ ಮೆರೆವ ಮೂರುತಿಯನ್ನು ನೆನೆವೆ ನಾನು ಎನ್ನಲಾಗಿದೆ? ಇನ್ನೊಂದ್ಸಲಿ ಕೇಳ್ತೀನಿ, ಹೇಗೆ ಮೆರೆವ ಮೂರುತಿಯನ್ನು ನೆನೆವೆ ನಾನು ಎನ್ನಲಾಗಿದೆ?
ಭಾನುಕೋಟಿ ಪ್ರಕಾಶದಂತೆ ಕಾಂತಿ ಕಾಂತಿ
ಹೇಳಿ.
ಕಾಂತಿಯಿಂದಲೇ ಆನಂದದಿಂದಲೇ ಮೆರೆವೆ ನಾನು ಎನ್ನಲಾಗಿದೆ.
ಹ್ಮ್ ಹ್ಮ್
ಮೆರೆವೆ ನಾನು
ಹಾ, ಮೆರೆವ ಮೂರುತಿ
ಮೂರು ಮೆರೆವ ಮೂರ್ತಿಯನ್ನು ನಾನು ಎನ್ನಲಾಗಿದೆ.
ನೆನೆವೆ ಎನ್ನಲಾಗಿದೆ.
ನೆನೆವೆ.
ಸರಿಯಾದ ಉತ್ತರ. ಇಲ್ಲಿ ಹೇಗೆ ಮೆರೆವ ಮೂರುತಿಯನ್ನೇ ನಾನು ನೆನೆವೆ ಅಂತ ಕೇಳಿದಾಗ ಏನಂದ್ರೆ, ಭಾನುಕೋಟಿ ಪ್ರಕಾಶದಂತೆ ಹೊರಕಾಂತಿಯಲ್ಲಿ ಆನಂದದಲ್ಲಿ ಮೆರೆವ ಮೂರುತಿಯನ್ನು ನೆನೆವೆ ನಾನು ಅಂತ ಏನಂತಂದ್ರೆ ಇಲ್ಲಿ ಹೇಳ್ತಾರೆ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೇ. ಸೃಷ್ಟಿ ಇಲ್ಲದಲೇ ಒತ್ತಟ್ಟಿಗಿದ್ದವರನ್ನು ಸೃಷ್ಟಿಸಿ ಜೀವರ ಸಲಹುವಿಯೋ ಶ್ರೀನಿವಾಸ ದಯಾನಿಧೇ. ಎನ್ನಪ್ಪ ಎನ್ನಣ್ಣ ಎನ್ನ ಕಾಯುವ ದೈವ ನಿನ್ನ ವಿಸ್ಮರಣೆಯ ಕೊಡದೀರೋ ಶ್ರೀನಿವಾಸ ದಯಾನಿಧೇ. ನಿನ್ನ ಚಿತ್ತಕ್ಕೆ ಬಂದದ್ದೆನ್ನ ಚಿತ್ತಕ್ಕೆ ಬರಲಿ ಅನ್ಯಥಾ ಬಯಕೆಯ ಕೊಡದಿರೋ ಶ್ರೀನಿವಾಸ ದಯಾನಿಧೇ. ಇಲ್ಲಿ ಏನಂದ್ರೆ ಬ್ರಹ್ಮ ಕೊರವಂಜಿಯಾಗಿ ಬಂದಿರ್ತಾನೆ. ಕೊರವಂಜಿಯಾಗಿ ಬಂದು ಆ, ದೇವಕಿ ದೇವಿಗೆ ಹೇಳ್ತಾ ಇರ್ತಾರೆ ಏನಂತಂದ್ರೆ, ಏನು ಇಲ್ಲಿ ತೊಂದರೆ ಇಲ್ಲ, ಪರಮಾತ್ಮನೇ ನಿನಗೆ ಮಗನಾಗಿ ಬರ್ತಾ ಇದ್ದಾನೆ, ಎಲ್ಲವನ್ನು ನಿಭಾಯಿಸ್ತಾನೆ ಅಂತ ಹೇಳಿ ಮೊದಲು ಭಾನುಕೋಟಿ ತೇಜ ಲಾವಣ್ಯ ಮೂರ್ತಿ ಬರ್ತಾ ಇದ್ದಾನೆ, ಶ್ರೀನಿವಾಸ ಬರ್ತಾ ಇದ್ದಾನೆ ಅಂತ ಹೇಳಿ ಅಲ್ಲಿ ಏನಂದ್ರೆ ಧೈರ್ಯವನ್ನ ಕೊರವಂಜಿ ಬ್ರಹ್ಮ ಕೊರವಂಜಿ ಹೇಳ್ತಾರೆ. ಹ್ಮ್ ಮುಂದಿನ ಪ್ರಶ್ನೆ, ವನದ ಕೋಗಿಲೆಯಂತೆ ಯವ್ವ ಯವ್ವ ಎನ್ನುತ್ತ ವಿನಯದಿಂದ ಸ್ವರಗೈದ ಬ್ರಹ್ಮ ಕೊರವಿಯನ್ನು ಯಾರು ಸನ್ನೆ ಮಾಡಿ ಕರೆದರು? ವನದ ಕೋಗಿಲೆಯಂತೆ ಯವ್ವ ಯವ್ವ ಕೂ ಕೂ ಅಂತ ಕೂಗುತ್ತಲ್ಲ ಹಂಗೆ ಎನ್ನುತ್ತ ವಿನಯದಿಂದ ಸ್ವರಗೈದ ಬ್ರಹ್ಮ ಕೊರವಿಯನ್ನು ಯಾರು ಸನ್ನೆ ಮಾಡಿ ಕರೆದರು?
ದೇವಕಿಯು ಕೈ ಸನ್ನೆ ಮಾಡಿ ಕರೆದಳು.
ದೇವಕಿ ಕರೀತಾಳೆ. ಯಾಕೆಂದ್ರೆ ಕೊರವಿ ನುಡಿದಿದ್ದೆಲ್ಲ ಸತ್ಯ ಇರುತ್ತೆ, ಕೊರವಿಯಿಂದ ನಾವು ಇದನ್ನ ಕೇಳೋಣ ಏನಿದೆ, ಯಾಕೆಂದ್ರೆ ಎಲ್ಲ ಹುಟ್ಟಿದ ಮಕ್ಕಳನ್ನೆಲ್ಲ ಕಂಸ ಕೊಲ್ತಾ ಇದ್ದ.
ಹ್ಞೂ.
ಅದಕ್ಕೆ ಈಗ ಏನಂದರೆ ಯಾವಾಗಪ್ಪ ಇದರಿಂದ ಪರಿಹಾರ, ಅವ್ರನ್ನ ಇದರಲ್ಲಿ ಹಾಕ್ಬಿಟ್ಟಿದ್ರು ಬಂದಿಖಾನೆಯಲ್ಲಿ. ಅದಕ್ಕೆ ಹೆಂಗೆ ಇದರಿಂದ ಪರಿಹಾರ ಹೇಗೆ, ಯಾವಾಗ ಬರ್ತಾನೆ ಪರಮಾತ್ಮ, ಯಾವಾಗ ಆಗುತ್ತೆ ಇದು ಅಂತ, ಹಾಗಾದ್ರೆ ಕೊರವಂಜಿ ಬಂದಾಳೆ ಅಂತಂದ್ರೆ ಕೇ ಕೇಳ್ಬಿಡೋಣ ಅಂತ ಹೇಳಿ ಫೋ ಇದು ಮಾಡಿ ಏನಂದ್ರೆ ಕರೀತಾಳೆ, ಕೈ ಸನ್ನೆ ಮಾಡಿ ಕರೀತಾಳೆ.
ಕೈ ಸನ್ನೆ ಮಾಡಿ.
ಮತ್ತೆ ಯಾರು ನೋಡಬಾರ್ದಲ್ಲ ಅಲ್ಲಿ, ಎಲ್ಲ ಪ್ರಾಬ್ಲಮ್ಮು ಆ ರೀತಿ ಎಲ್ಲ ಇರುತ್ತೆ. ಸರಿಯಾದ ಉತ್ತರ. ದೇವಕಿಯು ಕೈ ಸನ್ನೆ ಮಾಡಿ ಬ್ರಹ್ಮ ಕೊರವಿಯನ್ನು ಕರೆದಳು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಗೋವಿಂದನು ಯಾರೆಲ್ಲರಿಗೆ ಶಿಖಾಮಣಿಯಾಹನೆ? ಗೋವಿಂದನು ಯಾರೆಲ್ಲರಿಗೆ ಶಿಖಾಮಣಿಯಾಹನೆ ಕೇಳಮ್ಮಯ್ಯ ಎಂದು ಕೊರವಿ ಹೇಳಿದಳು.
ಜಾರು ಚೋರರಿಗೆಲ್ಲ ಶಿಖಾಮಣಿ ಹಾಗೆ ಎಂದು ಕೇಳಿದಳು.
ಹ್ಮ್ ಯಾರ್ಯಾರಿಗೆ?
ಜಾರು ಚೋರರಿಗೆಲ್ಲ.
ಜಾರ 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 ಅಂದ್ರೆ ಏನಂದ್ರೆ ಇದೆಲ್ಲ ಏನಂದ್ರೆ ಜಾರರು ಚೋರರು ಅಂತ ಹೇಳ್ತಾರಲ್ಲ, ಅಂದರೆ ಕಳ್ಳರು, ಅವ್ರಿಗೆಲ್ಲ ಏನಾಗ್ಯಾನೆ ಶಿಖಾಮಣಿಯಾಗಿದ್ದಾನೆ ಅಂತ ಹೇಳಿ ಹೇಳ್ತಾಳೆ.
ಜಾರ ಜಾರ ಚೋರರಿಗೆಲ್ಲ.
ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ಬರೋಣ. ನೀವೇನಾರು ಹೇಳೋದಿದ್ದೇನೆ? ಏನಾರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮದು ದಾಸ ಸಾಹಿತ್ಯ ವಿದ್ಯಾರ್ಥಿನಿ ಇದ್ದೀನಿ.
ಹ್ಞೂ
ಆಮೇಲೆ ಗೃಹಿಣಿಯಾಗಿದ್ದೀನಿ.
ಹ್ಞೂ
ಫ್ರೀ ಟೈಮಲ್ಲಿ ಬತ್ತಿ ಅದು ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
ಹಾಂ ಅಲ್ಲ, ಈ ಒಂದು ಕಾರ್ಯಕ್ರಮ ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀನಿ, ನಿಮ್ಮ ವಿಡಿಯೋ ಎಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ.
ಹ್ಞೂ ನೋಡ್ತಾ ಇರ್ತೀರಿ. ಹಾಂ ಹಾಂ ಏನಂದ್ರೆ ಇದಕ್ಕೆ ರಥೋತ್ಸವ ಅಂತ ಹೇಳಿದ್ವಿ, ಏನು ಅನ್ನಿಸ್ತಾ ಇದೆ?
ಹೌದು, ತುಂಬ ಚೆನ್ನಾಗಿದೆ.
ಯಾಕೆ
<laughs> ರಥೋತ್ಸವ ಥರನೇ ಇದೆ, ತುಂಬ ಚೆನ್ನಾಗಿದೆ.
ಅಂದರೆ ರಥೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ರಿ ಅನ್ನೋ ಅಂಥ ಒಂದು ಇದರಿಂದ, ಅದೇ ರೀತಿ ಎಲ್ಲರೂ ಬಂದ್ರಿ, ಎಲ್ಲರೂ ಇದರಲ್ಲಿ ಪಾಲ್ಗೊಳ್ರಿ ಹಾಗೆ ಅಂತ.
ಹೌದು ಹೌದು. ಹ್ಞೂ.
ಅದರಿಂದ ಇನ್ನು ಕೊನೆ ಪ್ರಶ್ನೆಗೆ ಬರೋಣ ತಮಗೆ. ತಾನು ಯಾವ ಕಾಲದಿಂದ ಇರುವ ಕೊರವಿ ಎಂದು ಬ್ರಹ್ಮ ಕೊರವಿಯು ಹೇಳಿದಳು. ಯಾವ ಕಾಲದಿಂದ ಇರುವ ಕೊರವಿ ಅಂತ ಬ್ರಹ್ಮದೇವರು ಬ್ರಹ್ಮ ಕೊರವಿಯು ಹೇಳಿದಳು.
ಅನಾದಿ ಕಾಲದಿಂದಲೇ ಇರುವ ಕೊರವೆ ಎಂದು ಬ್ರಹ್ಮ ಕೊರವೆ ಹೇಳಿದಳು.
ಅನಾದಿ ಕಾಲದಿಂದ ಇದ್ದೇನೆ ಅಂತ ಹೇಳಿದಳು ಅಲ್ವಾ?
ಹಾಂ ಹ್ಞೂ.
ಅಂದರೆ ಈಗಿಂದು ಇವತ್ತಿಂದು ನೆನ್ನೆದಲ್ಲ, ಅದು ಅನಾದಿ ಅವನು ಪರಮಾತ್ಮ ಹೆಂಗೆ ಅನಾದಿ ಕಾಲದಿಂದ ಇದ್ದಾನೋ ಅದೆಲ್ಲ ಗೊತ್ತಿದೆ ಈ ಬ್ರಹ್ಮದೇವರಿಗೆ.
ಈಗಿಂದಲ್ಲ, ಅನಾದಿ ಹಿಂದಿನಿಂದ. ಹೌದು, ಹಾಗೆ. ಹ್ಞೂ.
ಯಾಕಂದರೆ ಸೊ ಬ್ರಹ್ಮದೇವರು ಮೊದಲು ಸೃಷ್ಟಿ ಆಗ್ತಾರೆ ಅಲ್ವಾ? ನಂತರದಲ್ಲಿ ಬ್ರಹ್ಮ ಬ್ರಹ್ಮ ಸೃಷ್ಟಿಯಲ್ಲಿ ನಾವೆಲ್ಲ ಬರ್ತೀವಿ. ಆ ರೀತಿ ಹೇಳಿದ್ದೆ ಸರಿಯಾದ ಉತ್ತರ. ತಾವು ಬಂದು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದಗಳು.